ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಗೃಹಲಕ್ಷ್ಮಿಯರಿಗೆ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಸೊ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಸರ್ಕಾರದ ಮುಖಾಂತರ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಗ್ತಾ ಇರುವಂತದ್ದು. ಏನ್ ಗುಡ್ ನ್ಯೂಸ್ ಸಿಗ್ತಾ ಇದೆ ಏನು ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗ್ಲೇ ಆಲ್ರೆಡಿ ತಮ್ಮೇಲೆ ನೋಡಿ ಕೂಡ ಗೊತ್ತಾಗಿರುವಂತದ್ದು. ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಸಿಗ್ತಾ ಇರುವಂತದ್ದು ಸರ್ಕಾರದ ಕಡೆಯಿಂದ. ಆ ಒಂದು ಉಚಿತ ಹೊಲಿಗೆ ಯಂತ್ರನ ಯಾವ ರೀತಿಯಾಗಿ ಅಂದ್ರೆ ಮಹಿಳೆಯರು ಪಡ್ಕೋಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು, ಜೊತೆಗೆ ಏನೆಲ್ಲ ದಾಖಲಾತಿಗಳನ್ನ ಮಹಿಳೆಯರು ಹೊಂದಿರಬೇಕು ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಅಂದ್ರೆ ಗೃಹಲಕ್ಷ್ಮಿಯರಿಗೆ ಸರ್ಕಾರದ ಮುಖಾಂತರ ಈ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಗ್ತಾ ಇರುವಂತದ್ದು. ಉಚಿತವಾಗೇನೆ ಹೊಲಿಗೆ ಯಂತ್ರನ ಸರ್ಕಾರ ಕೊಡ್ತಾ ಇದೆ. ತುಂಬಾ ಮಹಿಳೆಯರಿಗೆ ಈ ಒಂದು ಉಚಿತವಾದಂತಹ ಹೊಲಿಗೆ ಯಂತ್ರ ಅಂದ್ರೆ ಹೆಲ್ಪ್ ಆಗತ್ತೆ ಅವರ ಒಂದು ಜೀವನದಲ್ಲಿ ಅಂತ ನಾನ್ ಕೂಡ ಹೇಳ್ತೀನಿ. ತುಂಬಾ ಜನ ಇವಾಗ ಅಂದ್ರೆ ಟೈಲರಿಂಗ್ ಕ್ಲಾಸ್ಗೆ ಹೋಗಿರ್ತಾರೆ ಮಹಿಳೆಯರು. ಅಂದ್ರೆ ಹೇಳ್ಬೇಕು ಅಂದ್ರೆ ಎಸ್ಪೆಷಲಿ ಈಗೆಲ್ಲ ಟೈಲರಿಂಗು, ಮೇಕಪ್ ಆರ್ಟಿಸ್ಟ್ ಆಗ್ಲಿಕ್ಕೆ ತುಂಬಾನೇ ಪ್ರಯತ್ನ ಪಟ್ಟು ಕ್ಲಾಸಸ್ನೆಲ್ಲ ಅಟೆಂಡ್ ಮಾಡಿ ಕ್ಲಾಸ್ನ ಕಲ್ತು ಅದ್ರಲ್ಲಿ ಸರ್ಟಿಫಿಕೇಟ್ ನ ತಗೊಂಡು ಈಗೆಲ್ಲ ಕ್ಲಾಸಸ್ ನ ಮುಖಾಂತರ ಅಂದ್ರೆ ಎಲ್ಲ ಕಲ್ತ್ಕೋತಾರೆ. ಕಲ್ತ್ಕೊಂಡಾದ್ಮೇಲೆ ತನ್ನದೇ ಆದಂತಹ ಒಂದು ಸ್ವಂತ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ತಾರೆ. ಮೇಕಪ್ ಆರ್ಟಿಸ್ಟ್ ಆಗಿದ್ರು ಆಗಿರ್ಬೋದು, ಜೊತೆಗೆ ಈ ಒಂದು ಅಂತಂದ್ರೆ ಟೈಲರಿಂಗ್ ಆಗು ಕೂಡ ವರ್ಕ್ ನ ಮಾಡ್ಬೋದು, ಟೈಲರ್ ಶಾಪ್ ಕೂಡ ಇಡ್ಬೋದು. ಈ ರೀತಿಯಾಗಿ ಅಂದ್ರೆ ಮಹಿಳೆಯರು ಕೂಡ ಏನೋ ಇವತ್ತಿನ ಒಂದು ಜನರೇಷನ್ ಅಲ್ಲಿ ಮಹಿಳೆಯರು ಕೂಡ ಎಲ್ಲಾ ತರದ ಅಂದ್ರೆ ಕೆಲಸಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಂದು ಉದ್ಯೋಗದಲ್ಲಾಗಿರ್ಬೋದು, ಮನೆ ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲ ತರಲ್ಲೂ ಕೂಡ ಮಹಿಳೆಯರ ಪಾತ್ರ ಅಂದ್ರೆ ತುಂಬಾನೇ ಹೆಚ್ಚು ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ನಾನೇನೋ ಸುಮ್ನೆ ತಮಾಷೆಗಾಗಿ ಈ ಮಾತನ್ನ ಹೇಳ್ತಾ ಇಲ್ಲ. ಎಲ್ಲಾ ಅಂದ್ರೆ ಇವತ್ತಿನ ಕಾಲದಲ್ಲಿ ಇವ-, ಇವತ್ತಿನ ಜನರೇಷನ್ ಅಲ್ಲಿ ತುಂಬಾ ಮಹಿಳೆಯರು ಹೊರಗಡೆ ಹೋಗಿ ಕೆಲ್ಸನ ಮಾಡ್ತಾ ಇದ್ರೆ, ಜೊತೆಗೆ ಮನೆಯಿಂದನೂ ಕೂಡ ಕೆಲಸ ಮಾಡುವಂತಹ ಮಹಿಳೆಯರು ಕೂಡ ಇದ್ದಾರೆ. ಜೊತೆಗೆ ಅಂದ್ರೆ ಸ್ವಂತ ವ್ಯಾಪಾರ ಮಾಡ್ತಾ ಇರೋರು, ಮತ್ತೆ ಈ ರೀತಿಯಾಗಿ ಕೋರ್ಸ್ ನ ಕಲ್ತು ತನ್ನದೇ ಆದಂತಹ ಒಂದು ಶಾಪ್ ನ ಇಟ್ಕೊಂಡು ಅಂದ್ರೆ ಜೀವನ ನಡೆಸ್ತಾ ಇರೋರು, ಅದ್ರಲ್ಲೂ ಕೂಡ ಅವರು ಒಳ್ಳೆ ಆದಾಯನ ತಗೊಂಡು ಅವರ ಒಂದು ಕಾಲ್ ಮೇಲೆ ಅವರು ನಿಂತ್ಕೊಂಡಿರುವಂತದ್ದು, ಅವರ ಒಂದು ದುಡಿಮೆಯ ಮುಖಾಂತರ ಅವರ ಜೀವನವನ್ನ ಅವರು ರೂಪಿಸ್ಕೊಂಡಿರುವಂತದ್ದು. ಸೊ ಈ ರೀತಿಯಾಗಿ ಮಹಿಳೆಯರು ಎಲ್ಲದರಲ್ಲೂ ಕೂಡ ಮೇಲ್ಗೈನ ಸಾಧಿಸ್ತಾ ಇರುವಂತದ್ದು. ಈಗ ಈ ರೀತಿ ಸರ್ಕಾರ ಉಚಿತ ಹೊಲಿಗೆ ಯಂತ್ರ ಕೊಡೋದ್ರಿಂದ ಮಹಿಳೆಯರಿಗೂ ಕೂಡ ತುಂಬಾನೇ ಹೆಲ್ಪ್ ಆಗುವಂತದ್ದು. ಈಗ ಸರ್ಕಾರದ ಕಡೆಯಿಂದ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿನ ಸಲ್ಲಿಸೋದಕ್ಕೆ ಆಹ್ವಾನ ಕೂಡ ಕೊಟ್ಟಿರುವಂತದ್ದು. ಅರ್ಜಿ ಸಲ್ಲಿಸುವಂತಹ ಮಹಿಳೆಯರು ಯಾವ ರೀತಿಯಾದಂತಹ ಅಂದ್ರೆ ದಾಖಲಾತಿಗಳನ್ನ ಹೊಂದಿರಬೇಕು, ಹೇಗೆ ಅರ್ಜಿನ ಸಲ್ಲಿಸಬೇಕು ಅಂದ್ಬಿಟ್ಟು ನಾನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಹಿಳೆಯ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತೆ ಫೋಟೋ, ಇದರ ಜೊತೆಗೆ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಗ್ರಾಮ ಪಂಚಾಯಿತಿಯಿಂದ ನೀವು ಈ ಒಂದು ಅಂದ್ರೆ ಟೈಲರಿಂಗ್ ನ ಕಲ್ತಿದ್ದೀರಾ ಅನ್ನೋದಕ್ಕೆ ಮೇನ್ ಆಗಿ ಸರ್ಟಿಫಿಕೇಟ್ ಕೂಡ ಬೇಕಾಗುವಂತದ್ದು. ಇಷ್ಟೆಲ್ಲ ದಾಖಲೆಗಳ ಜೊತೆಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಕೂಡ ಬೇಕಾಗತ್ತೆ. ಇಷ್ಟೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿ ಬೇಕಾಗುವಂತಹ ದಾಖಲೆಗಳಾಗಿರುತ್ತೆ. ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕು ಅಂತ ಅನ್ನೋದಾದ್ರೆ ಸೇವಾ ಕೇಂದ್ರಗಳ ಮುಖಾಂತರ ನೀವು ಅರ್ಜಿನ ಸಲ್ಲಿಸಬಹುದು. ಈಗ ಸದ್ಯಕ್ಕೆ ಒಂದು ಒಂಬತ್ತು ಜಿಲ್ಲೆಗಳಿಗೆ ಅಂದ್ರೆ ಅವಕಾಶನ ಸರ್ಕಾರ ಕೊಟ್ಟಿರುವಂತದ್ದು. ಮೊದಲನೆಯ ಹಂತದಲ್ಲಿ ಆರು ಜಿಲ್ಲೆಗಳಿಗೆ ಸರ್ಕಾರ ಅವಕಾಶ ಕೊಟ್ಟಿದೆ ಅರ್ಜಿನ ಸಲ್ಲಿಸೋದಕ್ಕೆ. ಈ ತಿಂಗಳ ಎಂಡಿಂಗ್ ಅಷ್ಟರಲ್ಲಿ ನೀವೆಲ್ಲರೂ ಕೂಡ, ಈಗ ನಾನು ಯಾವ್ಯಾವ ಜಿಲ್ಲೆ ಹೇಳ್ತಾ ಇದ್ದೀನಿ ಆ ಜಿಲ್ಲೆಯಲ್ಲಿರುವಂತಹ ಮಹಿಳೆಯರು ಈ ತಿಂಗಳು ಎಂಡ್ ಆಗುವಷ್ಟರಲ್ಲಿ ದಯವಿಟ್ಟು ಅರ್ಜಿನ ಸಲ್ಲಿಸ್ಬಿಡಿ. ಯಾಕಂದ್ರೆ ಈ ತಿಂಗಳು ಎಂಡಿಂಗ್ ವರೆಗೂ ಕೂಡ ಟೈಮ್ ನ ಕೊಟ್ಟಿರುವಂತದ್ದು ಸರ್ಕಾರ. ಇವಾಗ ನಾನು ಯಾವ್ಯಾವ ಜಿಲ್ಲೆಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ ಅಂತ ತಿಳಿಸ್ಬಿಡ್ತೀನಿ. ಹಂತದಲ್ಲಿ ಆರು ಜಿಲ್ಲೆಗಳಿಗೆ ಅವಕಾಶ ಕೊಟ್ಟಿದೆ ಸರ್ಕಾರ. ಹಾಗಿದ್ರೆ ಆ ಜಿಲ್ಲೆಗಳು ಯಾವುವು ಅಂತ ಅನ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಚಿತ್ರದುರ್ಗ, ಬಾಗಲಕೋಟೆ, ವಿಜಯನಗರ, ಚಾಮರಾಜನಗರ ಈ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಸರ್ಕಾರ ಅವಕಾಶನ ಕೊಟ್ಟಿರುವಂತದ್ದು. ಈ ಜಿಲ್ಲೆಗಳಲ್ಲಿ ಇರುವಂತಹ ಗೃಹಲಕ್ಷ್ಮಿಯರು ದಯವಿಟ್ಟು ನಿಮ್ಗೇನಾದ್ರೂ ಆಸಕ್ತಿ ಇತ್ತು, ಈಗಾಗಲೇ ನೀವು ಆಲ್ರೆಡಿ ಟೈಲರಿಂಗ್ ನ ಕಲ್ತು ಸರ್ಟಿಫಿಕೇಟ್ ನ ಕೂಡ ತಗೊಂಡಿದ್ದೀರಾ ಅಂತಂದ್ರೆ ಹೋಗಿ ಅರ್ಜಿನ ಸಲ್ಲಿಸಿ. ಸೇವಾ ಕೇಂದ್ರಗಳಲ್ಲೂ ಕೂಡ ನೀವು ಅರ್ಜಿನ ಸಲ್ಲಿಸಬಹುದು. ಸೊ ಹೋಗಿ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದೆ ಅಂತಂದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.